ಪುರಸಭೆ ಐವರು ಸದಸ್ಯರು ಅನರ್ಹ, ಬಿಜೆಪಿಯಿಂದ ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಾಚರಣೆ. ವಿಪ್ ಉಲ್ಲಂಘಿಸಿ ಬಿಜೆಪಿ ತೊರೆದು ಕಾಂಗ್ರೆಸ್ ಬೆಂಬಲಿಸಿದ್ದ ಕಿರಣ್, ಹೀನಾ ಕೌಶಲ್, ನವೀದ್ ಖಾನ್, ರಮೇಶ್, ರಾಣಿ ಲಕ್ಷ್ಮೀದೇವಿ, ವೀಣಾ ಮಂಜುನಾಥ್ ಈ ಐವರು ಪುರಸಭೆ ಸದಸ್ಯರನ್ನ ಜಿಲ್ಲಾಧಿಕಾರಿ ಸದಸ್ಯತ್ವದಿಂದ ಅನರ್ಹಗೊಳಿಸಿದ ಹಿನ್ನೆಲೆ ಅನರ್ಹ ಸದಸ್ಯರ ವಿರುದ್ಧ ಧಿಕ್ಕಾರ ಕೂಗಿ ಪುರಸಭೆಯವರೆಗೂ ಮೆರವಣಿಗೆ ನಡೆಸಿ ಆಕ್ರೋಶ ಹೊರಹಾಕಿ ಸಂಭ್ರಮಿಸಿದರು.
ರಾಜೀನಾಮೆ ಕೊಟ್ಟ ನಂತರ ಒಂದು 4-5 ದಿನ ನಂತರ ನಮ್ಮ ಶಾಸಕರನ್ನು ಸಂಪರ್ಕ ಮಾಡಿ ರಾಜೀನಾಮೆ ವಾಪಸ್ ತಗೋತೀನಿ,
ಪುರಸಭೆ ಸದಸ್ಯ ಪಿ ಗಿರೀಶ್ ನೇತೃತ್ವದಲ್ಲಿ ಪತ್ರಿಕಾಗೋಷ್ಠಿ ನಡೆಸಲಾಯಿತು. ಪಕ್ಷದ್ರೋಹಿಗಳಿಗೆ ತಕ್ಕ ಶಿಕ್ಷೆಯಾಗಿದೆ.
ನಾ ಬಿಜೆಪಿಲಿ ನಾನು ಇರ್ತೀನಿ, ಬಿಜೆಪಿ ಜೊತೆ ಗುರುತಿಸ್ಕೊಳ್ತೀನಿ, ಬಿಜೆಪಿ ಬೋರ್ಡ್ ಅಂತ ಮಾಡ್ತೀವಿ ಅಂತ ಬಹಳ ಒತ್ತಡ ಹೇಳಿದ್ರು.
ಕಾನೂನಿನ ಮುಂದೆ ಯಾರೂ ದೊಡ್ಡವರಲ್ಲ. ಗಣೇಶ್ ಪ್ರಸಾದ್ ಇಂಥವರ ಬಗ್ಗೆ ಎಚ್ಚೆತ್ತುಕೊಳ್ಳಬೇಕಿತ್ತು ಎಂದರು. ಈ ಸಂದರ್ಭದಲ್ಲಿ ಜಿಲ್ಲಾ ಬಿಜೆಪಿ ಉಪಾಧ್ಯಕ್ಷ ಎನ್ ಮಲ್ಲೇಶ್, ಪುರಸಭೆ ಸದಸ್ಯರಾದ ನಾಗೇಶ್, ಮಹದೇವಮ್ಮ ಸೇರಿದಂತೆ ಪಕ್ಷದ ಮುಖಂಡರು, ಕಾರ್ಯಕರ್ತರಿದ್ದರು.
ಇದು ಮಾನ್ಯ ಶಾಸಕರಾದಂಥ ಗಣೇಶ್ ಪ್ರಸಾದ್ ಅವ್ರಿಗೆ ಈ ಮಾಹಿತಿ ಹೋಯ್ತು. ಅವಾಗ ಪ್ರವಾಸಿ ಮಂದಿರದ ಬಗ್ಗೆ ಚರ್ಚೆ ಆಯಿತು. ಏನಪ್ಪ ಕಿರಣ್, ನೀನು ಮತ್ತೆ ನಿರಂಜನ ಎಲ್ಲ ಭೇಟಿ ಮಾಡಿದ್ದಿ ಅಂತಲ್ಲ ಅಂತ ವಿಚಾರಣೆ ಮಾಡೋದು ಕಿರಣ್ಗೆ. ಆಗ ಇಲ್ಲ ಬಾಸ್, ಆ ಆಣೆ ಈ ಆಣೆ ಎಲ್ಲ ಆಣೆ ಬಾಸ್, ನಾನು ಹೋಗಿಲ್ಲ ಬಾಸ್ ಅಂತ ಹೇಳೋದು. ಸೊ ಅದಕ್ಕೆ ಗಣೇಶ್ ಪ್ರಸಾದ್ ಹೇಳದಂತೆ, ಆಣೆಗಳೆಲ್ಲ ಮುಗ್ದೋಗ್ಬಿಟ್ಟಿದೆ ಕಣಪ್ಪ, ಯಾಕಂದ್ರೆ ನಾವು ನಿಮಗೆಲ್ಲ ಗೊತ್ತಿದೆ ಬಿಜೆಪಿಯವ್ರು ನಾವು ಬೋರ್ಡ್ ಮಾಡೋಕ್ಕಿಂತ ಬಿಫೋರು ಇದೇ ಕಿರಣ್ ಗೌಡರು ಒಂದು ಒಳ್ಳೆ ಮಾಸ್ಟರ್ ಮೈಂಡ್ ಕೊಟ್ಟರು. ಅಣ್ಣ ಎಲ್ಲ ದೇವ್ರುಗಳ ಪ್ರಮಾಣ ಮಾಡಿಸ್ಕೊಡೋಣ, ಅವೆಲ್ಲ ಕಾಂಗ್ರೆಸ್ಗೆ ಅದು ಒತ್ತಡ ಮಾಡ್ತಾರಣ, ಪ್ರಮಾಣ ಮಾಡ್ತಾಣ ಅಂತ ಇದೇ ಕಿರಣ್ ಗೌಡರು ಪ್ರಪೋಸಲ್ ಕೊಟ್ಟರು. ಎಲ್ಲ ಸದಸ್ಯರಿಗೂ ಅದನ್ನ ಮಾಹಿತಿ ಹಾಕಿದ್ರು, ಎಲ್ಲ ಆಯ್ತು. ನಮ್ಗೆ ಇಲ್ಲಪ್ಪ, ನಾವು ಜೊತೆಗೆ ಇರ್ತೀವಿ, ಎಂಥ ಒಂದು ಸಂದರ್ಭದಲ್ಲೂ ನಾವು ನಿಮ್ಮ ಕೈ ಕೂಡ ಜೊತೆಗೆ ನಾವು ಒಗ್ಗಟ್ಟಾಗಿರೋಣ ಅಂತ ಆಯ್ತು. ನಾವೆಲ್ಲ ತುಂಬಾ ಭಯ ಪಡೋ ದೇವ್ರು ಅಂದ್ರೆ ಶನಿ ಪರಮಾತ್ಮ ಅಂತ ತಮಗೆಲ್ಲ ಹೇಳ್ತೀನಿ. ಸೊ ಇಲ್ಲಿ ಕೆಬ್ಬಕಟ್ಟೆಗೆಲ್ಲ ನಾವು 13 ಜನ ಮೆಂಬರು, ರಮೇಶ್ ಒಬ್ರು ಇಲ್ಲ, 12 ಜನ ಮೆಂಬರು ಕೆಬ್ಬಕಟ್ಟೆಗೆ ಹೋದು ಶನಿ ಮಹಾತ್ಮನ ಮುಟ್ಟಿ ಎಲ್ಲ ಪ್ರಮಾಣ ಮಾಡೋದು, ಇಲ್ಲಪ್ಪ ನಾವೆಲ್ಲ ಒಗ್ಗಟ್ಟಾಗಿರೋಣ, ಏನೇ ತೀರ್ಮಾನ ತಗೊಂಡ್ರು ನಾವು 12 ಜನ ಒಟ್ಟಿಗೆ ತೀರ್ಮಾನ ಮಾಡೋಣ ಅಂತ. ಆಮೇಲೆ ನಮ್ಮ ಆಂಜನೇಯನಕ್ಕೆ ಹೋಗೋಣ ಅಂದ್ರೆ ಈ ಆಂಜನೇಯ ಬೇಡ, ದೊಡ್ಡ ಆಂಜನೇಯಂಗೆ ಹೊಟ್ಟೋಗೋಣ ಅಂತೇಳಿ ನಾಮಕಲ್ಲಿಗೆ ಹೋದ್ವು. ನಾಮಕಲ್ ಆಂಜನೇಯಂಗೆ ಎಲ್ಲ ಹೋದ್ವು. ಅದು ಪ್ರವಾಸ ಹಾಕೊಂಡು ಹೋಗಿ ನಾಮಕಲ್ಲು ಸಹ ಪ್ರಮಾಣ ಮಾಡೋದು ಹಿಂಗೆ, ನಾವೆಲ್ಲ ಒಗ್ಗಟ್ಟಾಗಿರೋಣ 12 ಜನ, ಯಾವುದೇ ಕಾರಣಕ್ಕೂ ನಾವು ಸ್ಪ್ಲಿಟ್ ಆಗೋದು ಬೇಡ, ಒಂದೇ ತೀರ್ಮಾನ ತಗೋಣ ಅಂತೇಳಿ ಅದು ಒಂದಾಯಿತು. ಅದಕ್ಕೆ ಗಣೇಶ್ ಪ್ರಸಾದ್ ಸಾಹೇಬ್ ಹೇಳೋದಂತೆ, ಅಪ್ಪ ನೀನು ಆಣೆ ಪ್ರಮಾಣ ಏನು ಬೇಡಪ್ಪ ನನಗೆ, ನಾ ಅವಾಗ ನೀ ಬಿಜೆಪಿ ಜೊತೆ ಮಾಡಿದಂಥ ಆಣೆ ಪ್ರಮಾಣ ನಾನು ಹೋಗ್ಬಿಟ್ಟಿದ್ದೀನಿ ಸಾಕಪ್ಪ ಅಂತ ಹೇಳಂದ್ರೆ, ಇವನ್ನ ಯಾವ ಹಂತದಲ್ಲಿ ಯಾವ ಮಟ್ಟದಲ್ಲಿ ಇಟ್ಟಿದ್ದಾರೆ ಗಣೇಶ್ ಪ್ರಸಾದ್ ಅವರೊಂದು ಒಂದು ನಿರ್ದೇಶನ ತಮ್ಗೆ ಹೇಳ್ಬೇಕು ಅಂತ ಅನ್ನಿಸ್ತು ಹೇಳಿದ್ದೀನಿ. ಓಕೆ, ಒಟ್ಕೊಂಡ ಬಸ್ಸಿಗೆ ಅಲ್ಲ ನಾವು ಯಾವ ಕಾರಣಕ್ಕೂ ನಿರಂಜನ್ ಸಾಹೇಬ್ರನ್ನ ಬಿಟ್ಟೋಗಲ್ಲ ಅಂತ ಹೇಳಿ ನವೀದ್ ಖಾನ್ ಅವರು ಕುರಾನ್ನ ಮುಟ್ಟು CMS ಚೌಟ್ರಿ ಕುರಾನ್ ಮುಟ್ಟು ಪ್ರಮಾಣ ಮಾಡಿದ್ದಾರೆ. ನಿಮ್ ಜೊತೆಗಿರ್ತೀವಿ, ನಮ್ಗೆ ನೀವೇ ದೇವರು, ನಿಮ್ ಬಿಟ್ಟು ನಾವು ಏನು ತೀರ್ಮಾನ ತಗೊಳ ಮಾಡಲ್ಲ ಮಟ್ಟಿದ್ದಾರೆ. ಆ ಕುರಾನ್ ಏನಂತ ನೋಡ್ಬೇಕೀಗ, ಏನಾಗ್ತದೆ ನೋಡ್ಬೇಕೀಗ ಅವೆಲ್ಲ. ಅದಕ್ಕೂ ಇದೇ ಸ್ಥಳದಲ್ಲಿ ಇದೇ ಸಮಯದಲ್ಲಿ ಪತ್ರಿಕಾಗೋಷ್ಠಿ ಮಾಡಿದ್ವು. ನಮ್ಮ ಪಕ್ಷದ ಚಿಹ್ನೆಯಡಿ ನಮ್ಮ ಪಕ್ಷದ ಎಲ್ಲ ನಾಯಕರ ಸಹಾಯದಿಂದ ಮಾನ್ಯ ಶ್ರೀ CS Niranjan Kumar ಅವರ ನೇತೃತ್ವದಲ್ಲಿ ಗುಂಡ್ಲುಪೇಟೆ ಪುರಸಭೆ ನಡೆದ ಚುನಾವಣೆಯಲ್ಲಿ 13 ಸ್ಥಾನಗಳನ್ನ ನಾವು ಭಾರತೀಯ ಜನತಾ ಪಕ್ಷ ಗೆದ್ದು ಸ್ಪಷ್ಟ ಬಹುಮತದೊಂದಿಗೆ ಅಧಿಕಾರ ಹಿಡಿದಿದ್ವು. 8 ಮಂದಿ ಕಾಂಗ್ರೆಸ್ನಿಂದ ಆಯ್ಕೆಯಾಗಿದ್ದು, ಒಂದು SDPI, ಒಂದು ಪಕ್ಷೇತರರಾಗಿ ಆಯ್ಕೆಯಾಗಿ ಕಳೆದ ಬಾರಿ ಬಿಜೆಪಿ ಪುರಸಭೆಯಲ್ಲಿ ಆಡಳಿತ ಮಾಡಿತ್ತು. ಈ ಎರಡನೇ ಅವಧಿಗೆ ನಡೆದಂತಹ ಪುರಸಭಾ ಅಧ್ಯಕ್ಷರ ಮತ್ತು ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಸರ್ಕಾರದಿಂದ ಬಂದಂತಹ ಮೀಸಲಾತಿ ಅಧಿಸೂಚನೆ ಪ್ರಕಾರ BCMB ಅಧ್ಯಕ್ಷರಾಗಿ, ಸಾಮಾನ್ಯ ವರ್ಗ ಉಪಾಧ್ಯಕ್ಷರಾಗಿ ಮೀಸಲು ನಿಗದಿಯಾಯಿತು. ನಮ್ಮ ಪಕ್ಷದ 5 ಮಂದಿ ಸದಸ್ಯರು ನಮ್ಮ ಪಕ್ಷದ ಆದೇಶಗಳನ್ನು, ನಾಯಕರ ಆದೇಶಗಳನ್ನು ಧಿಕ್ಕರಿಸಿ ಕಾಂಗ್ರೆಸ್ ಜೊತೆಗೆ ಹೋದ್ರು. ಇಲ್ಲಿ ವಾಮ ಮಾರ್ಗದ ಮುಖಾಂತರ ಕಾಂಗ್ರೆಸ್ ಅಧಿಕಾರ ಹಿಡಿತಿದೆ. ಯಾಕಪ್ಪ ನಮ್ಮ ಪಕ್ಷದಿಂದ ಗೆದ್ದಂಥವನ್ನ ಕರ್ಕೊಂಡೋಗಿ ಅವರು ಕಾಂಗ್ರೆಸ್ ಅಧಿಕಾರ ಮಾಡಿ, ಇದು ಸಾಧನೆ ಅಲ್ಲ ಖಂಡಿತ. ಅವ್ರ ಸದಸ್ಯರುಗಳು ತಗೊಂಡು ಅಧಿಕಾರ ನಡೆಸೋದು ಸಾಧನೆ ಅಂತ ಕರಿತೀವಿ. ಬೇರೆ ಪಕ್ಷದವನ್ನ ಆಸೆ ಆಮಿಷಗಳು ಉಟ್ಟು ಒಂದು ಅಧಿಕಾರ ತಗೊಂಡಿದ್ರೆ ಖಂಡಿತ ಅದನ್ನ ಪಕ್ಷದ ಸಾಧನೆ ಅಂತ ಹೇಳಲ್ಲ. ಆ ಒಂದು ಸಂದರ್ಭದಲ್ಲಿ ಕಾಂಗ್ರೆಸ್ ಇಲ್ಲಿ ಅಧಿಕಾರಕ್ಕೆ ಬಂತು. ಇದೇ ಸ್ಥಳದಲ್ಲಿ 12ನೇ ತಾರೀಕು ಸಭೆ ಮಾಡಿ ನಾವು ಹೇಳಿದ್ವು, ಶತಾಯ ಗತಾಯ ನಾವು ಏನೇ ಆಗಲಿ ಅವ್ರ 5 ಜನ ಸದಸ್ಯರುಗಳ ಮೆಂಬರ್ಶಿಪ್ ವಜಾ ಮಾಡಿಸೋದು ನಾವು ಬಿಡಲ್ಲ. ಕಂಕಣಬದ್ಧವಾಗಿ ಇಡೀ ನಮ್ಮ ಸದಸ್ಯರುಗಳು, ನಮ್ಮ ನಾಯಕರುಗಳು, ನಮ್ಮ ಜನ ಜೊತೆಗೆ ಹೋರಾಟ ಮಾಡಿ ಅವ್ರನ್ನ ಬೀದಿಲಿ ನಿಲ್ಲಿಸೋದು ಶತಸಿದ್ಧ ಅಂತ ನಾವು ಇಲ್ಲಿ ಘಂಟಾಘೋಷವಾಗಿ ಹೇಳಿದ್ವು. ಅದ್ರ ಪ್ರಕಾರ ಇವತ್ತು ಎಲ್ಲರ ಸಹಕಾರದಿಂದ ಅವ್ರ 5 ಜನ ಇವತ್ತು ಬೀದಿಲಿ ನಿಂತಿದ್ದಾರೆ ಅಂತ ಹೇಳಕ್ಕೆ ಬಂಧುಗಳು ಇವತ್ತು ನಾನು ಖುಷಿ ಪಡ್ತಾ ಇದ್ದೀನಿ. ನಮ್ಮಲ್ಲಿ ಶೇರ್ ಮಾಡ್ತಿದ್ರು, ನಿಮ್ಗೆ ಜೊತೆಗೂ ಹೇಳ್ತಿದ್ರು. ಏನಂತ ಹೇಳ್ತಿದ್ರು, ಅಯ್ಯೋ ನಮಗೂ ಕಾನೂನು ಗೊತ್ತಿದೆ, ನಮಗೂ ಎಲ್ಲ ಗೊತ್ತಿದೆ, ನಾವೇನು ಹೊಸ ರಾಜಕಾರಣಿ ಹಳೆ, ನಾವು ನಮಗೂ ಬೇಕಾದಷ್ಟು ರಾಜಕಾರಣ ಅನುಭವ ಇದೆ ಅಂತ ಹೇಳ್ತಿದ್ರು. ನಮ್ ಕಾನೂನು ಗೊತ್ತಿದೆ, ಎಲ್ಲೋದ್ರು ಈಗ ಎಲ್ಲಿರೋದು ಕಾನೂನು ಗೊತ್ತಿದೆ ಅಂತ ಎಲ್ಲಿರೋದು ಈಗ ಅವರು ಎಲ್ಲ ಒಬ್ಬರು ಇಲ್ಲಲ್ಲ ಅವರು ಕಾನೂನು ಗೊತ್ತಿರೋದು. ಅದಕ್ಕೆ ಕಾನೂನಿಗಿಂತ ದೊಡ್ಡವರು ಖಂಡಿತವಾಗ್ಲೂ ಯಾರು ಇಲ್ಲ, ಕಾನೂನೇ ದೊಡ್ಡದು. ಇನ್ನು ಕೋರ್ಟ್ ಹೋಗ್ಲಿ ಏನಾರ ಮಾಡ್ಲಿ, ಅದು ನಾವು ಫೈಟ್ ಮಾಡಿ ನಾವೇನು ಬಿಡಲ್ಲ. ನಾವು ಎಲ್ಲ ಹಂತಗಳಲ್ಲೂ ನಾವು ಅವ್ರಿಗೆ ಹೋರಾಟ ಮಾಡ್ತೀವಿ, ಬಿಡೋದಿಲ್ಲ, ಯಾವ ಕಾರಣಕ್ಕೂ ಬಿಡೋ ಪ್ರಶ್ನೆನೇ ಇಲ್ಲ. ಯಪ್ಪ ಮುಂದೆ ಈ ತರ ಕೆಲಸ ಯಾವ್ದು ಮಾಡಬಾರ್ದು. ಈಗ ನೋಡಿ, ರಾಜಕಾರಣದಲ್ಲಿ ಪಕ್ಷಾಂತರ ಅದು ಮಾಮೂಲಿ, ನಾನು ಮಾಡ್ತೀನಿ, ನಮ್ಮ ಮಾವಜಿನೂ ಮಾಡ್ತಾರೆ, ಇದೇನು ಗೊತ್ತಿಲ್ಲ, ಎಲ್ಲ ಮೆಂಬರ್ಗಳು ರಾಜಕಾರಣದಲ್ಲಿ ಮಾಮೂಲಿ ಅದು. ರಾಜಕಾರಣದಲ್ಲಿ ಪಕ್ಷ ಬಿಡೋದು ಮಾಡೋದು ಅವೆಲ್ಲ ಸರ್ವೇ ಸಾಮಾನ್ಯ, ಅದು ದೊಡ್ಡದಲ್ಲ. ಬಟ್ ಇವರು ವಿಶ್ವಾಸಘಾತಕರು. ಇವರು ಕಡೆ ಹಂತದವರೆಗೂ ನಿರಂಜನ್ ಕುಮಾರ್ನವ್ರನ್ನ ಪ್ರತಿ ಒಂದು ಹಂತದಲ್ಲೂ ಬಳಸ್ಕೊಂಡು ಮಾಡ್ಕೊಂಡಿರೋಂಥವ್ರು ಇವರು. ಇವ್ರುಗಳು ಹೋಗ್ಬಾರ್ದು ಅಂತ ನಮ್ಮ ಇಚ್ಛೆ ಅಷ್ಟೇ. ಬೇರೆ ಇನ್ನೊಬ್ರು ಹೋಗಿ ಏನ್ ಬೇಕಾದ್ರೂ ಮಾಡ್ಲಿ. ಕಡೆ ಹಂತದವರೆಗೂ ನಾವು ಕಣ್ಣಾದ ಕಂಡಂಗೆ ಯಾರಿಗೂ ಇಲ್ದಂತ ವಿಶೇಷವಾಗಿ ಪ್ರೀತಿ ತೋರಿಸ್ತಿದ್ರು ಅವ್ರಿಬ್ಬರ ಮೇಲೆ, ವಿಶೇಷವಾಗಿ ಪ್ರೀತಿ ತೋರಿಸ್ತಿದ್ರು ಇಬ್ಬರ ಮೇಲೆ. ಅವರಿಬ್ಬರು ಅವ್ರಿಗೆ ಅನ್ಯಾಯ ಮಾಡಬಾರ್ದಾಗಿತ್ತು ಅಂತ ಒಂದೇ ಒಂದು ಸದುದ್ದೇಶ ನಮ್ಗೆ ಅಷ್ಟೇ, ಸದುದ್ದೇಶ. ಇವತ್ತು ಅವರು ಪಾಠ ಕಲ್ತಿದ್ರೆ ನಾವುಗಳು ಪಾಠ ಕಲ್ತಿದೀವಿ. ರಾಜಕಾರಣ ರಾಜಕಾರಣವಾಗೇ ಮಾಡಬೇಕು, ಬೇರೆ ಥರ ಇಲ್ಲ. ವಿಶ್ವಾಸಕ್ಕೆ, ಪ್ರೀತಿಗೆ, ಗೌರವಕ್ಕೆ ಖಂಡಿತ ಬೆಲೆ ಇಲ್ಲ ಇಲ್ಲಿ. ರಾಜಕಾರಣ ನಾವು ರಾಜಕಾರಣ ಮುಳ್ಳನ್ನ ಮುಳ್ಳಿಂದಲೇ ತೆಗಿಬೇಕು ಅಂತ ಮಾಡಿದೀವಿ. ಈಗ ನೋಡಿ, ಇವತ್ತು ನಾವೆಲ್ಲ ಹಿಂದಿನ ಕಾಲದಲ್ಲಿ ಹೇಳ್ತಾ ಇರೋ ಗಾದೆಗಳು ನಾವೆಲ್ಲ ಕೇಳಿದಾಗ ಯಾವುದೂ ಒಪ್ತಿರ್ಲಿಲ್ಲ. ಗಾದೆಗಳು ಯಾವ್ದು ಒಪ್ತಿದ್ರು? ಯಾವೆಲ್ಲ ಗಾದೆಗಳು ಸುಮ್ ಮಾಮೂಲಿಯಿಂದ ಇಲ್ಲ, ಖಂಡಿತ ಸತ್ಯ. ಮಾಡಿದ್ದು ಮಾರಾಯ, ಉಪ್ಪು ತಿಂದವನು ಕುಡಿಬೇಕು, ಉಪ್ಪು ತಿಂದವನು ನೀರು ಕುಡಿಬೇಕು. ಇವೆಲ್ಲ ಗಾದೆಗಳು ಇವತ್ತು ನೋಡಿ ನಮ್ಮ ಕಣ್ ಮುಂದೆ ಸತ್ಯ ಆಯ್ತಾ ಇದೆ. ಇವರು ಅಸಾಧ್ಯವಾಗಿ ಉಪ್ಪು ತಿಂದ್ಬಿಟ್ಟೋದು, ಸ್ವಲ್ಪ ಕಮ್ಮಿ ಉಪ್ಪು ತಿಂದಿಲ್ಲ ಇವರು, ಅಸಾಧ್ಯವಾಗಿ ಉಪ್ಪು ತಿಂದ್ಬಿಟ್ಟಿರೋದು ಇವರು. ಇವರು ಒಳಗಡೆ ಏನು ಇವ್ರ ಪಾರ್ಟ್ಗಳೆಲ್ಲ ಏನಾಗಿದೆ ದೇವ್ರಿಗೆ ಗೊತ್ತು ಅವೆಲ್ಲ. ಆ ಮಟ್ಟಕ್ಕೆ ಉಪ್ಪು ತಿಂದ್ಬಿಟ್ಟೋದು ಇವರೆಲ್ಲ. ಖಂಡಿತ ಯಾವ ಮಟ್ಟದಲ್ಲಿ ಆ ಉಪ್ಪಿಗೆ ಡ್ಯಾಮೇಜ್ ಮಾಡ್ತೇ ಏನು ಗೊತ್ತಿಲ್ಲ. ಇವತ್ತು ಗಣೇಶ್ ಪ್ರಸಾದ್ ಅವರು ಯೋಚನೆ ಮಾಡಬೇಕು. ಯಾಕಂದ್ರೆ ನಮ್ಮ ಒಂದು ಮನವಿ ಆ ಶಾಸಕರಿಗೆ, ಯಾಕೆ ನಿರಂಜನ್ ಹತ್ರ ಇದ್ರು ಅಧಿಕಾರ, ಅಧಿಕಾರ ಹೋದ್ಮೇಲೆ ನಮ್ಮ ಹತ್ರ ಯಾಕೆ ಬಂದು ಅಂತ ಒಂದು ಸಿಂಪಲ್ ಆಗಿ, ತುಂಬಾ ಸಿಂಪಲ್ ಆಗಿ ಯೋಚನೆ ಮಾಡ್ಬಿಟ್ರೆ ಇವರ ಬಣ್ಣ ಎಲ್ಲ ಬಯಲಾಗ್ತದೆ. ಯಾಕಂದ್ರೆ ಒಂದು 3-4 ತಿಂಗಳು ಇವರು ಅಧಿಕಾರ ಹೋದಾಗ ಇದಕ್ಕೆ ಇಷ್ಟಪಡ್ಲಿಲ್ಲ ಅವರು. ಒಂದು 3-4 ಮಂತ್ಸ್ ನಿರಂಜನ್ ಜೊತೆಗೆ ಇಷ್ಟಪಡ, ಅಲ್ಲಿ ಒಂದು ಬಾಸ್ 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 ಅಂತಿದ್ದವರು ಪತನೇ ಇಲ್ದಂಗೆ ಆಗ್ಬಿಟ್ರು. ಏನು ಉದ್ದೇಶ ಏನು ಗೊತ್ತಿಲ್ಲ, ಇವ್ರು ಮಾಡೋ ವ್ಯವಹಾರಗಳಿಗೋ ಇಲ್ಲ ಏನಕ್ಕೋ ಇವ್ರಿಗೆ ಅಂತ ನಮ್ಗೆ ಖಂಡಿತ ನಮ್ಗೆ ಗೊತ್ತಿಲ್ಲ. ಅದಕ್ಕೆ ತಮ್ಮೆಲ್ಲ ಪತ್ರಕರ್ತ ಮಿತ್ರರಿಗೆ ಇವತ್ತು ಹೇಳ್ತಾ ಇದೀವಿ, ನಮ್ಮೆಲ್ಲ ಸದಸ್ಯರುಗಳು, ನಮ್ಮ ಎಲ್ಲ ನಾಯಕರುಗಳು, ಇಡೀ ನಮ್ಮ ತಂಡ ಇವತ್ತು ಈ ಒಂದು ಸಂತೋಷದ ಸಮಯನ ಇವತ್ತು ನಿಮ್ಗಳ ಜೊತೆ ಕಳಿಬೇಕು, ನಮ್ಮ ಮನದಲ್ಲಿರೋ ಮಾತನ್ನ ನಿಮ್ಗೆಲ್ಲ ಹೇಳ್ಬೇಕು. ಮತ್ತೆ ಇಲ್ಲಿಂದ ನಾವು ಪುರಸಭೆ ಮುಂಬಾಕಿ ಹೋಗಿ ಪಟಾಕಿ ಸಿಡಿಸಿ ಅಲ್ಲಿ ಎಲ್ಲ ನಮ್ಮ ಸಾರ್ವಜನಿಕ ಬಂಧುಗಳಿಗೆ ಸಿಹಿ ಹಂಚಿ ಒಂದು ಸಂಭ್ರಮ ಆಚರಿಸ್ಬೇಕು ಅಂತ ಬಹಳ ಖುಷಿಯಾಗಿ ಬಂದಿದ್ದೀವಿ. ಖಂಡಿತವಾಗ್ಲೂ ಗುಂಡ್ಲುಪೇಟೆ ಜನತೆ ಇವತ್ತು ಏನ್ ನಿರೀಕ್ಷೆ ಮಾಡಿದ್ರು, ಇವ್ರು 5 ಜನ ತುಂಬಾ ಕೇಳ್ತಾ ಇದ್ರು, ಇವ್ರು 5 ಜನಕ್ಕೆ ಯಾವಾಗ ಬುದ್ಧಿ ಕಲಿಸ್ತೀರಿ, ಯಾವಾಗ ಮಾಡ್ತೀರಿ ಅಂತ 5 ತುಂಬಾ ಕೇಳ್ತಿದ್ರು. ಇವತ್ತು ಗುಂಡ್ಲುಪೇಟೆ ಜನತೆಗೆ ಇದು ಬಹುದೊಡ್ಡ ಸಿಹಿ ಸುದ್ದಿ ಅಂತ ಮಾಡಿದೀವಿ. ಮುಂದೆ ಇದು ಎಲ್ಲರಿಗೂ ತಕ್ಕ ಪಾಠ ಆಗುತ್ತೆ ಖಂಡಿತ. ಅದಕ್ಕೆ ಕಾಲಾಯ ತಸ್ಮೈ ನಮಃ, ಕಾಲ ಎಲ್ಲಕ್ಕೂ ಉತ್ತರ ಕೊಟ್ಲೇ ಕೊಡುತ್ತೆ. ಅದು ಬಾರಿ ಬೇಗ 4 ತಿಂಗಳ ಎಲ್ಲ ಉತ್ತರ ಸಿಕ್ಕಿದೆ. ಮುಂದೆ ಈ ತರ ವಿಶ್ವಾಸ ದ್ರೋಹ, ರಾಜಕೀಯ ದ್ರೋಹ ಮಾಡ್ಲಿ, ರಾಜಕೀಯ ದ್ರೋಹದ ಬಗ್ಗೆ ನಮ್ಗೆ ಎರಡು ಮಾತಿಲ್ಲ. ವಿಶ್ವಾಸ ದ್ರೋಹ ಮಾಡಬಾರ್ದು, ಯಾವ್ದು ವಿಶ್ವಾಸ ದ್ರೋಹ ಮಾಡಬಾರ್ದು ಅಂತ ಹೇಳಿ ಈ ಒಂದು ಸಂದರ್ಭದಲ್ಲಿ ಈ ತಕ್ಕ ಪಾಠ ಕೊಟ್ಟ ಜಿಲ್ಲಾಧಿಕಾರಿಗಳಿಗೆ ಮತ್ತೊಮ್ಮೆ ಅಭಿನಂದಿಸಿ ಈ ಒಂದು ಸದಸ್ಯರುಗಳನ್ನ ಹೆಚ್ಚು ನಾವು ಕೋರ್ಟ್ಗೆ ಹೋಗ್ತಾ ಇದ್ದೀವಿ. ನಾವು ಈಗ 6 ವರ್ಷ ನಿಷೇಧ ಅಂತ ಇದೆ, ಅದು ಕೋರ್ಟಲ್ಲೇ ಚಾಲೆಂಜ್ ಮಾಡ್ಬೇಕು ನಾವು. ಯಾಕಂದ್ರೆ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತಿಗೆ ಜಿಲ್ಲಾಧಿಕಾರಿಗಳಿಗೆ ಹಕ್ಕಿದೆ ಅದು ಬರೆಯೋದಕ್ಕೆ. 1 to 6 years ban ಮಾಡ್ಬೋದು. ಬಟ್ ಇವೆಲ್ಲ ಮುನ್ಸಿಪಾಲಿಟೀಸ್ ಎಲ್ಲ ಕೋರ್ಟಲ್ಲಿ ಆಗ್ಬೇಕಿದೆ. ನಾವು ಹೋರಾಟ ಮಾಡ್ತೀವಿ.
ಬಟ್ ನಮಗೆ ಇದು ಈ ಒಂದು ಗೆಲುವು ತುಂಬಾ ನೆಸೆಸಿಟಿ ಇತ್ತು. ಈ ಗೆಲುವು ಅಧಿಕಾರಿಗಳೇನ್ ಮಾಡ್ತೀವಿ ನೋಡಿ, ಕೋರ್ಟ್ ಬಿಡಿ, ಕೋರ್ಟಲ್ಲಿ ಯಾವ್ದು ಕಂಟ್ರೋಲ್ ಇಲ್ಲ, ಏನ್ ಬೇಕಾದ್ರೂ ಇದು ಅಧಿಕಾರಿಗಳು ಮಾಡೋಂಥ ಆರ್ಡರ್ ಇದು. ಇದು ಒತ್ತಡಗಳಿರ್ತವೆ ಅಧಿಕಾರಿಗಳಿಗೆ, ಸರ್ಕಾರದಿಂದ ತುಂಬಾ ಒತ್ತಡಗಳಿರ್ತವೆ. ಆ ಒತ್ತಡದಲ್ಲಿ ಇವತ್ತು ನಮ್ಮ ಪರವಾಗಿ ಇವತ್ತು ತೀರ್ಪು ಬಿದ್ದಿದೆ ಅಂದ್ರೆ ಇವತ್ತು ಖಂಡಿತ ಗುಂಡ್ಲುಪೇಟೆ ಜನತೆ ಇವತ್ತು ಪುಣ್ಯವಂತ ಅಂತ ಹೇಳಕ್ ಇಚ್ಛೆ ಪಡ್ತಾ ಇದ್ದೀನಿ. ಬಂದು ಸಂಬಂಧಪಟ್ಟದ್ದು ಅದು ಇಲ್ಲ, ಬೀದಿಲಿ ನಾವು ನಿಲ್ಸ್ಬೇಕಾಗಿತ್ತು, ನಿಲ್ಸ್ಬಿಟ್ವು. ಆವಾಗಿನ ಸುದ್ದಿಗಳೇನಪ್ಪಾ ಅಂದ್ರೆ, 15 ಜನದ್ದು MLA ನಮ್ಮವರಿದ್ದಾರೆ, MP ನಮ್ಮವರಿದ್ದಾರೆ, ಸರ್ಕಾರ ಇದೆ, ಮಂತ್ರಿಗಳಿದ್ದಾರೆ, ಅಡಿಯಿಂದ ಮುಡಿವರೆಗೂ ಇವತ್ತು ಕಾಂಗ್ರೆಸ್ ಅಧಿಕಾರದಲ್ಲಿದೆ. ಈ ಒಂದು ಸದಸ್ಯತ್ವ ಅನರ್ಹನ ಅವ್ರ ಕನಸಿನಲ್ಲೂ ಎಣ್ಸೋದು ಬೇಡ. ಯಾಕಪ್ಪ ನಾವು ಎಲ್ಲಾ ತರ ಒತ್ತಡಗಳನ್ನ ನಾವು ಮಾಡಿಸ್ತೀವಿ. ಜಿಲ್ಲಾಧಿಕಾರಿಗಳು ರಾಜ್ಯ ಸರ್ಕಾರದ ಅಧೀನದಲ್ಲಿ ಬರೋದ್ರಿಂದ ಸರ್ಕಾರನ ಎದುರಾಕೊಂಡು ಜಿಲ್ಲಾಧಿಕಾರಿಗಳು ಏನು ಮಾಡಕ್ಕೆ ಬರಲ್ಲ. ಈ ನಮ್ಮ ಅವಧಿ ಮುಗಿದ ಮೇಲೆ ಖಂಡಿತವಾಗೂ ಇದ್ರದ್ದು ಒಂದು ರಿಸಲ್ಟ್ ಬರ್ತದೆ. ಅಂದ್ರೆ ಈ ಟರ್ಮಲ್ಲಿ ಅವ್ರು ಮೆಂಬರ್ ಆಗಿರೋರಿಗೆ ಯಾವುದೇ ಕಾರಣಕ್ಕೂ ಈ ಒಂದು ಆರ್ಡರ್ಸು ಜಿಲ್ಲಾಧಿಕಾರಿಗಳಿಂದ ಬರೋದಿಲ್ಲ ಅಂತ ಹೇಳಿ ಬಹಳ ಎದೆ ಬೀಗ್ಸಿ ಹೇಳ್ತಾ ಇದ್ರು. ಇವತ್ತು ಅವ್ರ ಎದೆಗಳೆಲ್ಲ ಎಲ್ಲೋಗಿದೆ ಅಂತ ನಾನು ಕೇಳ್ತಾ ಇದ್ದೀನಿ ಬಂಧುಗಳೇ. ಇವತ್ತು ಯಾವ್ದು 5 ಜನ ಪತ್ತೆನೇ ಇಲ್ಲ ಇವತ್ತು ಎಲ್ಲೂ. ಇವತ್ತು 5 ಜನ ಇವತ್ತು ಗುಂಡ್ಲುಪೇಟೆಯಲ್ಲಿ ಎಲ್ಲೂ ಸಿಗಂತದಲ್ಲ, ಹಂಗಾಗಿದೆ ಇವತ್ತು. ನಾವು ಗೆದ್ದಿದ್ದೀವಿ, ನಾವು ಇನ್ ಕೋರ್ಟ್ ನ್ಯಾಯಾಲಯ ಏನೇ ತೀರ್ಪು ಕೊಡ್ಲಿ ನಾವು ತಲೆ ಬಾಗ್ತೀವಿ, ಅವ್ರು ಅದು ಎರಡನೇದು. ಅವ್ರು ಏನು ನಮ್ಮ ಸರ್ಕಾರ ಇದೆ, ನಮ್ DC ಏನು ಮಾಡೋಕ್ಕಾಗಲ್ಲ ಅಂತಿರಲ್ಲ, DC ಇವತ್ತು ಅವ್ರನ್ನ ವಜಾ ಮಾಡಿದ್ದಾರೆ. ಇವತ್ತು ಜಿಲ್ಲಾಧಿಕಾರಿಗಳು ಇವತ್ತು ಅವ್ರನ್ನ ವಜಾ ಮಾಡಿದ್ದಾರೆ, ಬೀದಿಗೆ ನಿಲ್ಲಿಸಿದ್ದಾರೆ ಅವ್ರನ್ನ. ಇವತ್ತು ಬೀದಿಗೆ ನಿಲ್ಲಿಸಿದ್ದಾರೆ. ಇವತ್ತೇನು ಅವರ ವಾರ್ಡ್ನಲ್ಲಿ ಜನತೆ ಮತ ಕೊಟ್ಟರು, ಆ ಜನಗಳನ್ನ ತಿರಸ್ಕಾರ ಮಾಡಿ ಇವತ್ತು ಹೋಗಿದ್ದಾರೆ. ನಿಮ್ಗೆಲ್ಲ ಗೊತ್ತಿದೆ ಪಾಪ. ಇವತ್ತು ಆ ಮೆಂಬರ್ಗಳಿಗೋಸ್ಕರ ಇವತ್ತು ಈ ಕಿರಣ್ಗೆ ಟಿಕೆಟ್ ಇಲ್ಲ, ನಿಂತ್ಕೊಳ್ಳೋಕೆ ಟಿಕೆಟ್ ಇಲ್ಲ ಅವ್ರಿಗೆ. ಮಲ್ಲಪ್ಪ ಅಂತೇಳಿ ಪಾಪ ಅವ್ರಿಗೆ ಟಿಕೆಟ್ ಕನ್ಫರ್ಮ್ ಆಗಿದ್ದು ನಾನು ಗಲಾಟೆ ಮಾಡಿ ಅವ್ರಿಗೆ ಬಿ ಫಾರ್ಮ್, ಕಿರಣ್ಗೆ ಬಿ ಫಾರ್ಮ್ ಕೊಡ್ತಂತವ್ರು. ಇವತ್ತು ಅವರಿಂದ ಆಡಿ ನಿರಂಜನ್ ಕುಮಾರ್ಗೆ ಬೇಕಾದಷ್ಟು ಜನ ನಿಷ್ಠಾವಂತ ಕಾರ್ಯಕರ್ತರು ಆಚೆ ಹೋದ್ರು ಇವತ್ತು. ಯಾರಿಗೋಸ್ಕರ? ಮಲ್ಲಪ್ಪ ಅವ್ರಿಗೆ ಟಿಕೆಟ್ ಕೊಡಲಿಲ್ಲ ಅನ್ನೋ ಒಂದೇ ಒಂದು ಉದ್ದೇಶಕ್ಕೋಸ್ಕರ ಬೇಕಾದಷ್ಟು ನಿಷ್ಠಾವಂತ ಕಾರ್ಯಕರ್ತರು ನಿರಂಜನ್ನ ಬಿಟ್ಟು ಆಚೆ ಹೋದ್ರು. ಅದಕ್ಕೆ ಕಾರಣ ನಾನು ಒಬ್ಬ. ಕಿರಣ್ ಟಿಕೆಟ್ ಕೊಡದೆ ನಮ್ಗೆ ಯಾವ್ದು ಟಿಕೆಟ್ ಅನೌನ್ಸ್ ಮಾಡ್ಬಿಡಿ ಹಠ ಹಿಡಿದು ಮಾಡಿದಂಥವ್ರಿಗೆ ಇವತ್ತು ನಮ್ಗಾಗಲಿ ನಿರಂಜನ್ ಕುಮಾರ್ ಆಗಲಿ ಇಡೀ ನಮ್ಮ ತಂಡಕ್ಕೆ ಇವತ್ತು ಬಹಳ ಒಳ್ಳೆ ಗೌರವ ಕೊಟ್ಟಿದ್ದಾರೆ. ಆ ಗೌರವಕ್ಕೆ ತಕ್ಕನಾಗಿ ಪ್ರತಿಫಲವಾಗಿ ಇವತ್ತು ನಾವು ಇವತ್ತು ಬಹುದೊಡ್ಡ ಗೌರವ ಕೊಟ್ಟಿದ್ದೀವಿ. ನಾವು ಬಹುದೊಡ್ಡ ಗೌರವ ಕೊಟ್ಟಿದ್ದೀವಿ, ಏನ್ ಸಾಮಾನ್ಯ ಅಲ್ಲ. ಇವತ್ತು ಇಡೀ ಸರ್ಕಾರ ಇದ್ದು ಇವತ್ತು 4 ತಿಂಗಳಿಗೆ ಅವ್ರು ಡಿಸ್ಕ್ವಾಲಿಫಿಕೇಶನ್ ಆಗಿದೆ ಅಂದ್ರೆ ಅದು ನಮ್ದು ಒಂದು ಸಾಧನೆ, ಅದು ನಮ್ದು ಒಂದು ಬಹುದೊಡ್ಡ ಸಾಧನೆ, ಅದು ಅಷ್ಟು ಸುಲಭ ಅಲ್ಲ. ಇವತ್ತು ನಾವು ನಿರೀಕ್ಷೆ ಮಾಡಿಲ್ಲ ಒಂದು 6 ತಿಂಗಳು ಎಳೀತದೆ, ಮಿನಿಮಮ್ ಒಂದು 6 ಮಂತ್ಸ್ ಆದ ಇದು ಎಳ್ಕೊಂಡು ಹೋಗ್ತದೆ, ಇದು 6 ತಿಂಗಳ ಒಳಗೆ ಇದು ತೀರ್ಪು ಬರಲ್ಲ ಅಂತ ತಿಳ್ಕೊಂಡಿದ್ವು. ಇವತ್ತು ಈ ಒಂದು 4 ತಿಂಗಳಿಗೆ ಜಿಲ್ಲಾಧಿಕಾರಿ ತೀರ್ಪು ಕೊಟ್ಟಿರೋದು ಅದು ಒಂದು ಬಹುದೊಡ್ಡ ಸಾಧನೆ. ಈಗ ನ್ಯಾಯ
ಅಲ್ಲಿ ಯಾಕಪ್ಪ ಅಂದ್ರೆ ನಾಗೇಶ್ ಅವರು ಮಂಚೂಣಿದ್ರು, ನಮ್ಮ ನಮ್ಮ ಅಡಿಯ ನಮ್ಮ ಗಿರೀಶ್ ಅವರು ಹೇಳ್ದಂಗೆ
ಮಲ್ಲಪ್ಪ
ಮಲ್ಲಪ್ಪ ಮಲ್ಲಪ್ಪ ಬಹಳ ಪಾಪ ಮೊದ್ಲಿಂದ ಬಿಜೆಪಿಗೆ ಬಹಳ ಆನೆಸ್ಟ್ ಆಗಿದ್ದವ್ರು.
ಮಲ್ಲಪ್ಪ ಮಲ್ಲಪ್ಪ.
ನಿಷ್ಠಾವಂತ ಕಾರ್ಯಕರ್ತರು.
ಹೋದ್ ಸರಿ ನನಗೂ ಪಾಪ ಬಹಳ ಇದು ಮಾಡಿ ನೆಕ್ಸ್ಟ್ ನಾನು ಕೊಡ್ಲೇಬೇಕು ಅಂತ ಹೇಳಿದ್ರು. ನಾವು ಕೊಡ್ತೀವಿ ಅಂತ ನಾವು ಪ್ರಾಮಿಸ್ ಮಾಡಿದ್ವಿ. ಬಟ್ ಈ ಕಿರಣ್ಗೋಸ್ಕರ, ಕಿರಣ್ ಇಲ್ಲ ಇಲ್ಲ ನಾನು ಸುಸೈಡ್ ಮಾಡ್ಕೊಬಿಡ್ತೀನಿ ಟಿಕೆಟ್ ಕೊಡದೆ ಇದ್ರೆ ನೀವು ಕೊಡ್ಲೇಬೇಕು ಅಂತೇಳಿ ಬಹಳ ಒತ್ತಡ ತಂದು ನಾನು ಸುಸೈಡ್ ಮಾಡ್ಕೊಂಡೆ ಅಂತ ಹೇಳಿದ್ರೆ ಇವಾಗ ನಿನ್ನೆ ಮೊನ್ನೆ ಹೇಳ್ದಂಗಿದೆ ಅವರು. ಬಟ್ ಅವರು ಗೆಲ್ಲಕ್ಕೆ ಹೋಗಿ ಇದಿರಲಿಲ್ಲ. ತಮ್ಗೆ ಗೊತ್ತಿದೆ ಕ್ಯಾಂಡಿಡೇಟ್ ಯಾರು ನಿಂತಿದ್ರು ತಮಗೆ ಗೊತ್ತಿಲ್ಲ, ಯಾವ ಕಾರಣಕ್ಕೂ ಗೆಲ್ಲಂಗಿಲ್ಲ ಅಂತ. ಆ ಸುರೇಶು ಇವತ್ತು ನಮ್ಮ ಪಕ್ಷದಲ್ಲಿದ್ದಾರೆ. ಅವರ ಒತ್ತಡದಲ್ಲಿ ಅವತ್ತು ಡೇ ಅಂಡ್ ನೈಟ್ ಕೆಲಸ ಮಾಡ್ತಾರೆ ಸುರೇಶ್. ಸುರೇಶ್ ಅಂತ ತಮಗೆಲ್ಲ ಗೊತ್ತಿದೆ.
ಗೊತ್ತು ಗೊತ್ತು.
ಬಟ್ ನೈಟ್ ಎಲ್ಲ ಹೋಗಿದ್ದೀನಿ ನಾನು ಕಾರ ಕಂಡ ನೈಟು 2 ಗಂಟೆ ರಾತ್ರಿಗೆಲ್ಲ ಹೋಗಿದ್ದೀನಿ ಇವ್ರಿಗೋಸ್ಕರವಾಗಿ, ಆ ಟೀಮ್ನ ಹೊರಗಡೆ ಎಲ್ಲ ಕಳ್ಸೋಕ್ಕೋಸ್ಕರ. ಬಹಳ ಅದು ಬಹಳ ಸಾಹಸ ಆಯ್ತು ಅದು ಗೆಲ್ಬೇಕಾದ್ರೆ. ಬಟ್ ನಾವು ಅದು ಹೇಳೋದಿಷ್ಟೇ, ಅಧಿಕಾರ ಬರುತ್ತೆ ಹೋಗುತ್ತೆ, ಅಧಿಕಾರಕ್ಕೋಸ್ಕರ ಸಿಗುತ್ತೆ. ಬಟ್ ಅರ್ಧ ಇಂಟ್ರೋ ತನಕ ಇವರು ಎಲ್ಲಾ ತರ ಅನುಭವಿಸಿ ಒಂದು 30 ತಿಂಗಳು ಅನುಭವಿಸಿ ಅಕಸ್ಮಾತ್ ಅಷ್ಟು ಬೇಗ ಒಂದು ಸ್ವಲ್ಪ ಶಾಸಕರಲ್ಲಿ ಬದಲಾವಣೆ ಆದ ತಕ್ಷಣ 2-3 ತಿಂಗಳಿಗೆ ಈ ಕೋಸಂಬರಿ ಬಣ್ಣ ಬದಲಾಯಿಸುತ್ತಲ್ಲ, ಬಟ್ ಆ ರೀತಿ ಬದಲಾಯಿಸಿದ್ದು ಬಹಳ ನೋವು. ಯಾಕಪ್ಪ ಅಂದ್ರೆ ಇವತ್ತು ಆ ನಮ್ಮ ಕಿರಣ್, ನಮ್ಮ ನವೀದು ಅವ್ರ ದೇವ್ರ ಪೂಜೆ ಮಾಡ್ತಾರೆ ನನಗೆ ಗೊತ್ತಿಲ್ಲ. ಬೆಳಿಗ್ಗೆ ಆದ್ರಂತೂ ಶಾಸಕನಂತೂ ಬೆಳಿಗ್ಗೆ ಅಂತ ಸ್ಮರಣೆ ಅಂತೂ ಬಂದಿತ್ತು, ತಮಗೆಲ್ಲ ಗೊತ್ತಿದೆ. ದೇವ್ರು ಯಾರಪ್ಪ ಅಂದ್ರೆ ಅವ್ರಿಬ್ರು ಅವ್ರ ಬಾಯಲ್ಲಿ ಬರ್ತಿದ್ದಾರೆ. ರಮೇಶ್ ಅವ್ರು ಬಿಡಿ ಅವಕಾಶವಾದಿಗಳು, ರಾಜಕಾರಣ ಅಂದ್ರೆ ಅವರು ಅಧಿಕಾರದಲ್ಲಿ ಇರಬೇಕು ಅಂತ ರಮೇಶ್ ಅವರು, ನಾವು ಒಟ್ಟಿಗೆ ಕೆಲಸ ಮಾಡಿದ್ವಿ, ನಾವೆಲ್ಲ ಒಟ್ಟಿಗೆ ಕೆಲಸ ಮಾಡಿದ್ವಿ, ಅವರು ಅವಕಾಶವಾದಿ. ನಮ್ಗೆ ಬಹಳ ನೋವಾಗೋದೇನಪ್ಪ ಅಂದ್ರೆ ಎಲ್ಲ ಅಧಿಕಾರ ಅನುಭವಿಸಿ ಮಾಡಿ ಇಂಟ್ರೋ ಆಮೇಲೆ ಎಲ್ಲ ಮಾತುಕತೆ ಆಡಿದೀವಿ ನಾವು. ನಾವು ಒಂದ್ ಕಡೆ ಎಲ್ಲ ಸೇರಿ ಯಾರು ಅಧ್ಯಕ್ಷರಾಗಬೇಕು, ಕಿರಣ್ ಅವರು ಅಧ್ಯಕ್ಷರಾಗಬೇಕು, ನಾಗೇಶ್ ಅವರು ಅಧ್ಯಕ್ಷರಾಗಬೇಕು, ಎಲ್ಲರೂ ಅವಕಾಶ ಕೊಟ್ಟಿದ್ವಿ, ಯಾರಿಗೂ ಮೋಸ ಮಾಡೋದು ಬೇಡ. ಗಿರಿಯವರ ಅಧ್ಯಕ್ಷತೆಯಲ್ಲಿ ನಮ್ಮ ನಿರಂಜನ್ ಅವರು ಬಂದಿದ್ರು, ಎಲ್ಲರಿಗೂ ಒಂದ್ ಬಾರಿ ಅಧ್ಯಕ್ಷ ಮಾಡ್ಬೇಕು ಅಂತೇಳಿ ಪ್ರಾಮಿಸ್ ಮಾಡಿ ಇವರೇನೆ ಎಲ್ಲ ಇದ್ರು, ನವೀದ್ ಇದ್ರು, ಕಿರಣ್ ಇದ್ರು. ಇಲ್ಲ ಮೊದಲು ಅವನೇ ಕಿರಣ್ ಆಗು ಅಂತೇಳಿ, ನನಗ್ ಬೇಡ ನಾಗೇಶ್ ಅವರಾಗಿ ಅಂತ ಬಂತು, ನಾಗೇಶ್ ನನಗೂ ಬೇಡ ಅಂತೇಳಿ ಇವರೆಲ್ಲ ಸೇರಿ ನಮ್ಮ ಇವ್ರಿಗೆ ಕೊಟ್ರು. ಒಂದು 3 ತಿಂಗಳು ನಮ್ಮ ದೀಪುಗೆ, 3 ತಿಂಗಳು ಇರು ದೀಪು, ಆಮೇಲೆ ನಾವು ನಮಗ್ ಕೊಡ್ತೀವಿ. ಇವರೇ ಮಾತಾಡೋದು, ಹಿರಿಯವರು ಏನ್ ಬೇಕಾದ್ರೂ ತೀರ್ಮಾನ ಮಾಡ್ಕೊಳ್ಳಿ. ಸದಸ್ಯರು ಇದ್ರು, ಪುರಸಭಾ ಸದಸ್ಯ ಎಲ್ಲರೂ ಇದ್ರು. ನವೀದ್ ಮಾತ್ರ ಆಟ ಮಾಡ್ದ, ಉಪಾಧ್ಯಕ್ಷ ನನಗೆ ಬೇಕು ಅಂತ ಆಟ ಮಾಡ್ದ. ಆಯ್ತು ಒಂದು ಸಭೆ ಒಪ್ಕೊಂಡು ರಾತ್ರಿ ಹೆಚ್ಚು ಕಮ್ಮಿ 2 ಗಂಟೆ ರಾತ್ರಿ ಊಟ ಮಾಡವ್ರೆ ನಮ್ಮ ಜೊತೆ, ನಾವು 2 ಗಂಟೆ ರಾತ್ರಿ ನಾವು ಅಲ್ಲೇ ಇದ್ದೀವಿ. ಎಲ್ಲ ಮಾತುಕತೆ ಆಡಿ ಬೆಳಿಗ್ಗೆ ಎದ್ದ ತಕ್ಷಣ ಬೇರೆ ಬೇರೆ. ಇದು ರಾಜಕಾರಣದ ಇದೇನು ಏನೋ ತಿಳ್ಕೊಂಡಿರ್ಬೋದನ್ನೋ. ಇವರೇ ಒಂದು ಗಾದೆ ಹೇಳ್ತಿದ್ರು, ಬಸವಣ್ಣವ್ರನ್ನ ಹೇಳ್ತಾರೆ, ಇಲ್ಲಿ ಸಲ್ಲದವನು ಅಲ್ಲೂ ಸಲ್ಲದವನ ಸರ್ವಜ್ಞ ಅಂತ. ಆ ಸಂದರ್ಭ ಬೇಕಾಗಿತ್ತು ಈಗ ಹಾಲಿ ಶಾಸಕರಿಗೆ, ಆ ಸಂದರ್ಭ ಬೇಕು. ಇವ್ರು ಯಾರು ಅಂತ ಗೊತ್ತು, ಎಲ್ಲ ಹಿನ್ನೆಲೆ ತಿಳ್ಕೊಂಡ್ರೆ ಅವರು ಏನೋ ರಾಜಕಾರಣದ ಫ್ಯಾಮಿಲಿ ಬಂದಂಥವ್ರು.
ಗಣೇಶ್ ಪ್ರಸಾದ್ ವಯಸ್ಸಲ್ಲಿ ಚಿಕ್ಕವರು, ರಾಜಕಾರಣದಲ್ಲಿ ಬುದ್ಧಿವಂತರು, ರಾಜಕಾರಣದಲ್ಲಿ ಬುದ್ಧಿವಂತರು, ಅವ್ರು ಪೆದ್ರೇನಲ್ಲ. ಅವ್ರಿಗೆ ಬಟ್ ಇಷ್ಟ ಇರಲಿಲ್ಲ, ನಮ್ಗೆ ಗೊತ್ತಿತ್ತು ನಮಗೆ. ಅವ್ರಿಗೆ ಇವ್ರು ಸೇರೋದು ಬೋರ್ಡ್ ಮಾಡೋದು ಬೇಕಿಲ್ಲ. ನೆಕ್ಸ್ಟ್ ಮಾಡೋಣ, ನೆಕ್ಸ್ಟ್ ಬಹುಮತ ನೆಕ್ಸ್ಟ್ ಮಾಡೋಣ ಅಂತಿದ್ರು ನಾವು. ಊರಾಗಿದ್ದೀವಿ ಕೆಲವು ಸದಸ್ಯರೆಲ್ಲ ಭಾಳ ಇಲ್ಲ ಇಲ್ಲ ಸರ್ ಅವರೇ ಬರ್ತಾ ಇದ್ದಾರೆ, ಅವ್ರು ಬರೋರು ಯಾಕೆ ಬೇಡ ಅಂತ ಕೇಳ್ತೀನಿ. ಇವರೇ ಮೇಲ್ ಬಿದ್ದು ಗಣೇಶ್ ಪ್ರಸಾದ್ ಇವ್ರು ಯಾರು ಕರೆದಿಲ್ಲ, ಏನೂ ಮಾಡಿಲ್ಲ. ಇವರೇ ಅವ್ರನ್ನ ದೇವರು ಸಹ ನಾವು ಬರ್ತೀವಿ ಮಾಡಿ ಅಂತೇಳಿ ಏನೋ ಆಸೆ ಆಕಾಂಕ್ಷೆಗಳೇನೋ ಒಡ್ಡು ಇವ್ರಿಗೆ ಇವ್ರುಗಳೇ ಹೋಗಿ ಸಪೋರ್ಟ್ ಇವರಲ್ಲೇ ಗೊತ್ತು. ಬಟ್ ಹಾಲಿ ಶಾಸಕರ ಪಾತ್ರ ಏನಿಲ್ಲ ಹೇಳಿ ಇದು ಒಂದು ಪಾಠ ಆಗ್ಬೇಕು. ಗುಂಡ್ಲುಪೇಟೆ ತಾಲೂಕಲ್ಲಿ ಒಂದು ಚರಿತ್ರೆ ಇದೆ. ಗುಂಡ್ಲುಪೇಟೆ ತಾಲೂಕಲ್ಲಿ ಏನಪ್ಪ ಅಂದ್ರೆ ಒಂದು ನಿಷ್ಠೆ ಇದೆ. ಗುಂಡ್ಲುಪೇಟೆ ತಾಲೂಕು ಒಂದು ಯಾವುದೇ ಸಮಾಜ ಇರ್ಬೋದು, ನಿಷ್ಠೆಗೆಲ್ಲ ಭದ್ರಾಗ್ತದೆ. ಬಟ್ ಇತ್ತೀಚಿನ ದಿನಗಳಲ್ಲಿ ಇವರು ಆ ಕಡೆ ಈ ಕಡೆ ಈಗ ಯಾರನ್ನು ನಂಬಬೇಕು, ಯಾರು ಟಿಕೆಟ್ ಕೊಡ್ಬೇಕು, ಆಮೇಲೆ ವೋಟರ್ಸ್ಗೂ ಗೊಂದಲ ಇದು, ಪ್ರಾಮಾಣಿಕರು ಯಾರು ಅಪ್ರಾಮಾಣಿಕರು ಯಾರು ಹೇಳಿ ಇದು ಒಂದು ಪಾಠ. ಬಟ್ ನಮ್ಮ